ಪ್ರೀವಿಯಸ್ ವಿಡಿಯೋ ನೋಡಿದವ್ರಿಗೆ ಗೊತ್ತಿರುತ್ತೆ, ಆ ವಿಡಿಯೋ ಡಿಲೀಟ್ ಆಯಿತು, ಅದು ಬೇಜಾನ್ ಮ್ಯಾಟ್ರೇ ಆಗೋಯ್ತು. police ಕಂಪ್ಲೇಂಟಾ?
police ಕಂಪ್ಲೇಂಟ್ ಮಾಡಿ FIR copy ಬೇಕಂತೆ.
ಹಾಂ, ಇಲ್ಲ ಅಂದರೆ ಅವಾಗಲೇ ಚೆಕ್ ಮಾಡಿಸ್ಕೊಂಡು ಹೋಗ್ತಿದ್ದೆ ಹೆಂಗೆ ಇಲ್ಲ, ಅವ್ರು ಡೌನ್ ಮಾಡೇ ಚೆಕ್ ಮಾಡ್ಕೊಡ್ತೀನಿ ಅಂದಿದ್ರು, ಅದಕ್ಕೆ ನಂಗೆ ಕನ್ಫರ್ಮ್ ಆಗೋದು.
ನೋಡಿ.
ನೀಟಾಗಿ ಎಂಗೇಜ್ ಆಗಿ ಬರ್ನಿಂಗ್ ಚಾನ್ಸಸ್ ಜಾಸ್ತಿ ಆಗ್ತಾಯಿತ್ತು. ಎಲ್ಲರಿಗೂ ನಮಸ್ಕಾರ, ನಾನು ನಿಮ್ಮ ಸಚಿನ್ ಮಾತಾಡ್ತಾ ಇರೋದು ಬ್ಲಾಗಲ್ಲಿ ಬರ್ತಾ ಇರೋದು. So welcome to my YouTube channel. ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ಇನ್ನೂ ಯಾರು ಸಬ್ಸ್ಕ್ರೈಬರ್ ಆಗಿಲ್ಲ ಅವ್ರಿಗೆಲ್ಲ ಸ್ವಲ್ಪ ಸಬ್ಸ್ಕ್ರೈಬ್ ಮಾಡ್ಕೊಂಡ್ರಪ್ಪ. ಹಂಗೆ ಗಂಟೆ ಇದೆ, ನಂದಲ್ಲ ಯೂಟ್ಯೂಬ್ ಚಾನಲ್ ಅವ್ರದ್ದು, ಯೂಟ್ಯೂಬ್ ಅವ್ರದ್ದು ಗಂಟೆ ಹೊಡೀರಿ. ಹಂಗೆ
ಅಯ್ಯೋ, ಡಬಲ್ ಮೀನಿಂಗು ಸರ್.
ಇಲ್ಲಿ ಹಂಗೆ ಅಪ್ಪು ಬಾಸು, ಅಂಬರೀಷ್ ಅಣ್ಣ, ರಾಜ್ಕುಮಾರ್ ಸಮಾಧಿ ಇದೆ, ಕೈ ಮುಖಂಬಿಡಿ. ಓಕೆ, ಈಗೇನಪ್ಪ ಮ್ಯಾಟ್ರ್ ಅಂದರೆ ತುಂಬ ದಿವಸ ಆದಮೇಲೆ ವೀಡಿಯೋ ಬಿಡ್ತಾ ಇದ್ದೀನಿ. ಯಾಕೆ ಎಷ್ಟು ದಿವಸ ಬರ್ತಾ ಇರಲಿಲ್ಲ ಅಂತಂದರೆ ಗಾಡಿನೂ ಸಮಸ್ಯೆ ಇತ್ತು, ಆಮೇಲೆ ಹಳೆ ವೀಡಿಯೋನು ಡಿಲೀಟ್ ಮಾಡಬೇಕಾಗಿ ಬಂತು, ಏನೇನೋ ಮ್ಯಾಟ್ರ್ ಆಯಿತು. ಆಮೇಲೆ ತಿರ್ಗಾ ಕಂಟೆಂಟ್ ಚೇಂಜ್ ಮಾಡೋಣ ಅಂತ ಗುರು, ಕಂಟೆಂಟು ಟ್ರಾವೆಲ್ಲು ಇದ್ದಾರೆ ಬೇಜಾನ್ ಜನ, ಆಮೇಲೆ ಮೋಟೋ ಬ್ಲಾಗು ಬೇಜಾನ್ ಜನ ಅವರೇ, ಗಾಡಿ ರಿವ್ಯೂನು ಬೇಜಾನ್ ಜನ ಅವರೇ, ಬೈಕು ಟೂ ವೀಲರ್ಸ್ ಎಲ್ಲ. ನಾನು ಅಂಥದ್ದೇನೂ ಮಾಡಿಲ್ಲ, ಎಲ್ಲ ಸ್ವಲ್ಪ ಸ್ವಲ್ಪನೇ ಮಾಡ್ತಾಯಿದ್ದೀವಿ, ಯಾವ ಕ್ಲಿಕ್ ಆಗುತ್ತೆ ಅಂತ. ಸೊ ಕಂಟೆಂಟ್ ಏನಾದ್ರು ಚೇಂಜ್ ಮಾಡೋಣ ಅಂತ ಕಮ್ಮಿ ವೀಡಿಯೋ ಮಾಡ್ತಾ ಇರೋದು. ಸೊ ಅದ್ರ ಮಧ್ಯದಲ್ಲಿ ನನ್ನ ಬಿಸಿ ದಿನಚರಿಗಳು ಬೇಜಾನು. ಏನೇನಪ್ಪ ಅಂದರೆ ಬೆಳಗ್ಗೆ 8 ಗಂಟೆಯಿಂದ 5 ಗಂಟೆ ಡ್ಯೂಟಿ, ಆಮೇಲೆ 5:30ರಿಂದ 8:30 ಕಾಲೇಜು, ಅದಾದಮೇಲೆ ಪಾರ್ಟ್ ಟೈಮ್ ಕೆಲಸ ಮಿಡ್ ನೈಟ್ 1. ಇದರಲ್ಲಿ ಬೆಳಗ್ಗೆ ಡ್ಯೂಟಿ ಮಾತ್ರ ಕರೆಕ್ಟಾಗಿ ಮಾಡ್ತೀನಿ, 8ರಿಂದ 8, 8:30ರಿಂದ 5 ಗಂಟೆ ಮಾತ್ರ ಕರೆಕ್ಟಾಗಿ ಮಾಡ್ತೀನಿ. ಅದಾದಮೇಲೆ ಕಾಲೇಜ್ಗೆ ಹೋಗ್ತೀನಿ, ಇಲ್ಲಾಂದರೆ ಪಾರ್ಟ್ ಟೈಮ್ ಹೋಗ್ತೀನಿ, ಇಲ್ಲ ಎರಡೂ ಇಲ್ಲ ಸುಸ್ತಾಗಿತ್ತಂದರೆ ಮಂಕೊಂತೀನಿ.
Comments. No comments.
ಅದ್ರ ಮಧ್ಯದಲ್ಲಿ ಹಿಂಗೆಲ್ಲರೂ ಗ್ಯಾಪಲ್ಲಿ ಎಲ್ಲರೂ ಹೋಗ್ಬೇಕಾದ್ರೆ ಅವ್ರ ಮನೆ, ಇವ್ರ ಮನೆ, ಮಾಮಾರ ಮನೆ, ಅತ್ತೆ ಮನೆ, ಅಂಕಲ್ ಮನೆ, ಇದೆಲ್ಲ ಹೋಗ್ಬೇಕಾದ್ರೆ ಹಿಂಗೆ ಕ್ಯಾಮ್ರಾ ಎಲ್ಲ ಆಡಿಸ್ಕೊಂಡು ಹಿಂಗೆ ವೀಡಿಯೋ ಮಾಡೋದು, ಇಲ್ಲಾಂದರೆ ಗಾಡಿ ಸರ್ವಿಸ್ ಬಿಡ್ಬೇಕಾದ್ರೆ ಗಾಡಿ ಮಾಡ್ತಿದ್ದಿದ್ದು ಅಷ್ಟೇ. ಸೊ ಈಗ ತಮ್ಮನೇಲಿ ನೋಡ್ತಿದ್ದಂಗೆ ಗೊತ್ತಾಗಿರುತ್ತೆ ಏನು ಮ್ಯಾಟ್ರ್ ಅಂತ ಅಂದ್ಬಿಟ್ಟು. ಲಾಸ್ಟ್ ಪ್ರೀವಿಯಸ್ ವಿಡಿಯೋ ನೋಡಿದವ್ರಿಗೆ ಗೊತ್ತಿರುತ್ತೆ, ಆ ವಿಡಿಯೋ ಡಿಲೀಟ್ ಆಯಿತು, ಅದು ಬೇಜಾನ್ ಮ್ಯಾಟ್ರೇ ಆಗೋಯ್ತು. ಸೊ ಈಗ ಅದ್ರ ಪ್ರಾಬ್ಲಮ್ ಏನಂತಂದರೆ ಅದೇ ಫಸ್ಟ್ ಗೇರಿಂದ ಸೆಕೆಂಡ್ ಗೇರ್ ಬಿದ್ದರೆ ಜಾಮ್ ಆಗೋದು. ಸೊ ಅದಕ್ಕೋಸ್ಕರ ಕ್ಲಚ್ ಅಸೆಂಬ್ಲಿ ಚೇಂಜ್ ಮಾಡಿದರು. ಸೊ ಅದು ಚೇಂಜ್ ಮಾಡಿದಾಗಿಂದ ಕ್ಲಚ್ ಪ್ಲೇಟ್ ಬರ್ನ್ ಆಗ್ತಾಯಿತ್ತು. ಸೊ ನಾನು ಕಂಪ್ಲೇಂಟ್ ರೈಸ್ ಮಾಡಿದ್ದೆ, ಓಕೆ ಅಂತ ಅಂದ್ಬಿಟ್ಟು ಬೇರೆ ಡೀಲರ್ ರೆಕಮೆಂಡ್ ಮಾಡೋಕ್ಕೆ ಹೇಳಿದ್ದೆ. ಬೇರೆ ಡೀಲರ್ಗೆ ಹೇಳಿದ್ರು ರಾಜಾಜಿನಗರಲ್ಲಿ. ಸೊ ಓಕೆ, ಅಲ್ಲಿಗೆ ಹೋಗ್ಬಿಟ್ಟೆ, 2 ದಿವಸ ಬಿಟ್ಟಿದ್ದೆ. ಅವ್ರೇನಾದ್ರು ಹ್ಯಾಂಡಲ್ ಬಾರ್ ನಂದು ಮಾಡಿಫೈಡ್ ಇದ್ದಿದ್ದು, ಎಂತಿರೋದು ಇಷ್ಟು ಅಗಲ, ಊರಗಲ ಇತ್ತು ಗೊತ್ತಾ, ಊರಗಲಲ್ಲ ಇಷ್ಟು ಅಗಲ ಇತ್ತು.
ಅದು ಹ್ಯಾಂಡ್ಲ್ ಬಾರಿಂದ ಪ್ರಾಬ್ಲಮ್ ಬರ್ತಿದೆ ಅಂದರು. ಸೊ ಅದರಿಂದ ಬರ್ನ್ ಆಗ್ತಿದೆ ಅಂದರು. ಸರಿ ಚೇಂಜ್ ಮಾಡಿ ಅಂತಂದೆ. ಹೊಸ ಹ್ಯಾಂಡಲ್ ಬಾರು, ಕ್ಲಚ್ ಪ್ಲೇಟು, ವಾರಂಟಿಲಿ ಹಾಕಿದ್ರು ಕ್ಲಚ್ ಪ್ಲೇಟು, ಆಯಿಲು. ಅದಾದಮೇಲೆ ನಾನೇ ಕ್ಲಚ್ ಕೇಬಲ್ ಚೇಂಜ್ ಮಾಡಿದ್ದೆ. ನಾನು ಪ್ರೀವಿಯಸ್ ಡೀಲರಲ್ಲಿ ಹೇಳಿದ್ದೆ, ಅವ್ರು ಆಡಿತ್ತು ಬೇಡ ಅಂದಿದ್ರು. ಸರಿ ಆಯ್ತು ಬಿಡು ಅಂತ ಅಂದ್ಬಿಟ್ಟು ನೆಕ್ಸ್ಟ್ ಟೈಮ್ ಬೇರೆ ಎಲ್ಲಾರು ಮಾಡಿಸಿದ್ರು ಅಂತ ಬಿಟ್ಟಿದ್ದೆ. ಸೊ ಬೇಡ ಅಂದಿದ್ರು, ಇಲ್ಲಿ ನಾನೇ ಚೇಂಜ್ ಮಾಡ್ಸಿದ್ರೆ. ಸೊ ಅದು 3 ಪೇ ಮಾಡಿ ಗಾಡಿ ಎತ್ಕೊಂಡ್ಬಂದಿದ್ದೆ.
Income tax.
Complaint close ಮಾಡಿಸಿರ್ಲಿಲ್ಲ. ಒಂದು 600 ಕಿಲೋಮೀಟರ್ಸ್ ಆದಮೇಲೆ ಬಂದಿದ್ದರು. ನಾನು ತೊಗೊಂಡೋದಾಗ 36,468 ಏನೋ ಇತ್ತು ನಾನು ಅಲ್ಲಿ ಎತ್ಕೊಂಬಂದಾಗ ಅಲ್ಲಿಂದ. ಈಗ 37,120 ಅಂದರೆ ಆಲ್ಮೋಸ್ಟ್ ಒಂದು 600, 700, 500, 600, 700, 800, 900, 1000, 1100, ಹಾಂ ಹೋಗಿದೆ. ಒಂದು 700 ಕಿಲೋಮೀಟ್ರ್ ಹತ್ತತ್ರ ಓಡಿದೆ. ಸೊ ಈಗ ತೊಗೊಂಡೋಗಿ ಆಯಿಲ್ ಡೌನ್ ಮಾಡ್ಸೋಣ, ಇವತ್ತು ಬರ್ತೀನಿ ಅಂತ ಹೇಳಿದ್ದೆ, ಫೋನ್ ಮಾಡಿದ್ದೆ. ಈಗ ಹೋಗ್ತಾ ಇದ್ದೀನಿ, ಆಯಿಲ್ ಡೌನ್ ಮಾಡ್ಸೋಣ. ಕ್ಲಚ್ ಪ್ಲೇಟ್ ಬರ್ನ್ ಆಗಿಲ್ಲ ಅಂದರೆ I am happy. Handle bar, ಅದ್ರ ಬ್ಯಾಲೆನ್ಸರು, ಸ್ಕ್ರೂಗಳೆಲ್ಲ ಅಲ್ಲೇ ಇದೆ, ಎತ್ಕೊಂಬರ್ತೀನಿ. ಬರ್ನ್ ಆಗಿದ್ರೆ ಆಮೇಲೆ ನೋಡ್ಬೇಕು ಏನು ಮಾಡಬೇಕು ಅಂತ ಅಂದ್ಬಿಟ್ಟು ನಾನಂತೂ ಹೇಳ್ಬಿಟ್ಟಿದ್ದೀನಿ. ನಾನು ಪೇ ಮಾಡಿದ್ದೀನಿ, ನಾನು ಸಾಲ್ವ್ ಆಗೋ ತನಕ ಪೇ ಮಾಡಲ್ಲ ಅಂದಿದ್ದೆ. ಹ್ಯಾಂಡಲ್ ಬಾರ್ ಯಾವುದಕ್ಕೂ ಸಾಲ್ವ್ ಆಗಿಲ್ಲ ಅಂದ್ರೆ ಅದೇ ಹ್ಯಾಂಡಲ್ ಬಾರ್ ಹಾಕ್ಬೇಕಾಗತ್ತೆ. ಸೊ ನಾನು ರೀಫಂಡ್ ಎಲ್ಲ ನಿಮ್ಮ ಕತೆಗಳು ಲೇಟು, ನಾನು ಪೇ ಮಾಡಲ್ಲ ಅಂತಿದ್ದೆ. ಸರ್ ಇಲ್ಲ ಪೇ ಮಾಡಲೇಬೇಕು ಅಂದಿದ್ರು. ಸರಿ ಆಯ್ತು ಪೇ ಮಾಡ್ತೀನಿ, ಸಾಲ್ವ್ ಆಗಿಲ್ಲ ಅಂದ್ರೆ ಏನು ಮಾಡಲಿ ಅಂತ ಕೇಳಿದೆ. ಏನೂ ರೀಸನ್ ಕೊಟ್ಟಿರಲಿಲ್ಲ ನನಗೆ, ಅವಾಗ ಟೈಮ್ ಇರಲಿಲ್ಲ. ಅದು ಇದು ಯಾರ್ಯಾರ ಹತ್ರನೋ ಮಾತಾಡ್ತಾಯಿದ್ರು ಅದು ಪ್ರೋಸೆಸ್ಗೆ. ಸರಿ ಆಯ್ತು ತಗೊಳಪ್ಪ ಅಂತ ಅಂದ್ಬಿಟ್ಟು ಪೇ ಮಾಡಿ ಎತ್ಕೊಂಡ್ಬಂದಿದೆ ಗಾಡಿ. ನೋಡೋಣ, ಬರ್ನ್ ಆಗಿದ್ರೇ ಬೇರೆ ಮಾತು, ಸೊ ಬೇರೆ ರಿಯಾಕ್ಷನ್ಸ್ ಇರುತ್ತೆ ನಂದು. ಬರ್ನ್ ಆಗಿಲ್ಲ ಅಂದರೆ I am happy. ಆ ಹ್ಯಾಂಡಲ್ ಬಾರ್ ಎತ್ಕೊಂಡು ಮನೆಗೆ ಬರೋದು ಸೀದಾ. ಒಂದು thanks ಹೇಳ್ಬಿಟ್ಟು ಪ್ರಾಬ್ಲಮ್ ಸಾಲ್ವ್ ಮಾಡಿದ್ದಕ್ಕೆ. ಚೇಂಜ್ ಆಗ್ತಾಯಿಲ್ಲ, ಬರ್ನ್ ಆಗ್ತಾ ಇಲ್ಲಲ್ಲ.
ಚೆನ್ನಾಗಿದಲ್ಲ.
ಸರಿ ಓಕೆ. 600 700 ಓಡೈತೆ. ಅವರು ಡೌನ್ ಮಾಡೇ ಚೆಕ್ ಮಾಡಿಕೊಡ್ತೀನಿ ಅಂದರು, ಅದಕ್ಕೇನೆ.
ಇಲ್ಲ, ಡೌನ್ ಮಾಡ್ಕೊ. ಕಲರ್ ಇಲ್ಲೇ ಗೊತ್ತಾಗುತ್ತಲ್ಲ.
ಇಲ್ಲ ನನ್ನ ಕನ್ಫರ್ಮೇಷನ್ ಬೇಕು ಅದಕ್ಕೇನೆ. ಇಲ್ಲ ಅಂದರೆ ಅವಾಗಲೇ ಚೆಕ್ ಮಾಡಿಸ್ಕೊಂಡು ಹೋಗ್ತಿದ್ದೆ ಹೆಂಗೆ ಅಂದರೆ.
ರನ್ನಿಂಗ್ ಅಲ್ಲಿ ಇದ್ರಲ್ಲಿ ಹೀಟಲ್ಲಿ ಇದ್ರೆ ಗೊತ್ತಾಗುತ್ತೆ.
1 ಅವರ್ ಆಯಿತು ಅದಕ್ಕೇನೆ ಬಿಡು.
ಯಾಕಂದ್ರೆ ಹೀಟಲ್ಲಿ ಇತ್ತಂದ್ರೆ ಎಲ್ಲ ಕಡೆ ಸ್ಪ್ರೆಡ್ ಆಗಿ ಡೌನ್ ಅಲ್ಲ, ಇದರಲ್ಲಿ ಬಂದು ಸ್ಟೋರೇಜ್ ಆಗ್ಲಿ ಅಂತ
ಹಾಂ ಅದಕ್ಕೆ ಡೌನ್ ಮಾಡ ಅದಕ್ಕೆ. ಹ್ಞೂ ಎಲ್ಲ ಹ್ಞೂ
ನೋಡಿ.
ಇಲ್ಲ ಅವರು ಡೌನ್ ಮಾಡೇ ಚೆಕ್ ಮಾಡಿಕೊಡ್ತೀನಿ ಅಂದಿದ್ರು, ಅದಕ್ಕೆ ನಂಗೆ ಕನ್ಫರ್ಮ್ ಆಗೋದು. ಹ್ಞೂ ಹಾಂ ಓಕೆ. ಹಾಂ ಸರಿ ಆಯಿತು, ಫೋನ್ ಮಾಡಿ ಹೇಳ್ತೀನಿ ನಮಗೆ ಒಂದ್ಸಲ. ಹ್ಞೂ ಸರಿ. ಹ್ಞೂ ಓಕೆ ಸರ್ ಆಯ್ತು ಬ್ರೋ. ಒಂದೊಂದು ಸ್ವಲ್ಪ ವೇಸ್ಟ್ ಒಂದು.
ಚೈನ್ ಸ್ವಲ್ಪ ಸೌಂಡ್ ಬರ್ತಿತ್ತು, ನಾವು ಚೈನ್ ಸೌಂಡ್ ಬರ್ತಿತ್ತು.
ಸರ್ ಚೈನಾ ಹಾಂ ರಾಜಸ್ಥಾನ
ಅವ್ರು ಒಂದು ಶಾರ್ಟಲ್ಲಿ ಹ್ಯಾಂಡ್ಲ್ ಬಾರ್ ಪ್ರಾಬ್ಲಮ್ ಅಂತ ಅಂದ್ಬಿಟ್ಟಿದ್ದಾರೆ, ನಾನು ಆವಾಗಲೇ ಚೇಂಜ್ ಮಾಡಿಸ್ಬಿಟ್ಟಿದ್ದೆ.
ನಾನು ಕೊಟ್ಟಿದ್ದೀನಿ ಅವ್ರಿಗೆ.
ಹ್ಞೂ, ಅಲ್ಲಿದೆ, ನಾನು ಅಲ್ಲಿದೆ ಕಲೆಕ್ಟ್ ಮಾಡ್ಕೊಂಡು. ನಾನು ಕ್ಲೋಸ್ ಮಾಡಿಬಿಡಿ ಕಾರ್ಡ್ ಅದು ಬಿಲ್ಕು.
ಹಾಂ, ಯಾಕಂದರೆ ತಿರುಗಿಸುವಾಗ ಏನಾಗುತ್ತೆ?
ಹ್ಞೂ, ಗೊತ್ತಾಯಿತು ನನಗೆ. ಆಲ್ಮೋಸ್ಟ್ ನನಗೆ 80% ಡೌಟ್ ಇತ್ತು ಅವ್ರ ಹತ್ರ, ನಾನು ಎಕ್ಸ್ಪೆಕ್ಟ್ ಮಾಡ್ತಾಯಿದ್ದೆ. ನಾನು ಅದಕ್ಕೆ ನೀವು ಹೇಳಿದ ತಕ್ಷಣ ಒಂದೇ ಸಲ ಚೇಂಜ್ ಮಾಡಿದ್ದೆ. ಶ್ರೀನಿವಾಸ್ ಸರ್, ಅದು ಬಿಲ್ ಒಂದು ಕೊಟ್ಬಿಡಿ, ಕ್ಲೋಸ್ ಮಾಡಿ. ಹಾಂ ಹಾಂ ಓಕೆ.
ಬನ್ನಿ ಹಾಕೋದು.
ಗಾಡಿ ಈ ಕಡೆ ಹಾಕೋಣ, ಆಮೇಲೆ ಹ್ಯಾಂಡ್ಲ್ ಬಾರ್ ಎತ್ಕೊಳೋಣ. ಪಾಪ ಟೆಕ್ನಿಷಿಯನ್ ಅಣ್ಣ ಬೇಜಾರಾಗ್ಬಿಟ್ರು, ಅವ್ರು ಹೇಳಿದ್ದು ನಂಬಲಿಲ್ಲ ಅಂತ. ಎಕ್ಸ್ಪರ್ಟ್ ಅವರು, ಏನು ಮಾಡೋಕ್ಕಲ್ಲ, ನನಗೆ ಕನ್ಫರ್ಮೇಷನ್ ಬೇಕು, ಗೊತ್ತಾಯಿತು. ಹಾಂ, ಇದನ್ನು ಕಂಡುಹಿಡಿಯೋಕ್ಕೆ ಬೇರೆ ಡೀಲರಲ್ಲಿ ಒದಾಡ್ಬಿಟ್ರು. ಅಂಕಲ್, ಹಾಂ ಬರಲಾ, ಬಾಯ್ ಬಾಯ್. ಶ್ರೀನಿವಾಸ್ ಸರ್, ಅದು HSRP ಕಳೆದೋಗಿದೆಯಲ್ಲ, ಅದಕ್ಕೇನು ಮಾಡೋದು ಕೇಳ್ತೀನಿ.
ಕಂಪ್ಲೇಂಟ್ ಮಾಡಿ ರೈಸ್ ಮಾಡಬೇಕಂತೆ, ಕಂಪ್ಲೇಂಟ್ ರೈಸ್ ಮಾಡಬೇಕಂತೆ.
ಹಾಂ, police ಕಂಪ್ಲೇಂಟಾ?
police ಕಂಪ್ಲೇಂಟ್ ಮಾಡಿ FIR copy ಬೇಕಂತೆ.
ಹಾಂ, ಓ,
ಅದು ಅಟ್ಯಾಚ್ ಮಾಡಿ ತೊಗೊಳಕ್ಕಾಗತ್ತಂತೆ.
ಅಂದರೆ ನಾವು ಇರೋ ಲೋಕಲ್ ಕಂಪ್ಲೇಂಟ್ಸ್ಗಾ?
ಅಶೋಕನ ಅದು ಸಚಿನ್, ನನಗೆ ಒಂದು 2 ದಿನ ಟೈಮ್ ಕೊಡಿ, ಇನ್ನೂ ಫುಲ್ ಆಗಿಲ್ಲ ಅದು ವಾರಂಟಿದು.
ಸರಿ ಆಯಿತು.
ಸೊ ಕಾರ್ಡ್ ಓಪನ್ ಇದೆ, ಬಿಲ್ ಗೊತ್ತಲ್ವಾ?
ಹಾಂ ಓಕೆ, ಕ್ಲೋಸ್ ಮಾಡಿ. ಗೊತ್ತಾಯ್ತು ಗೊತ್ತಾಯ್ತು, ಅದಕ್ಕೆ ಕ್ಲೋಸ್ ಮಾಡಿ.
ವಾರಂಟಿ ಹಾಕೋದು ನಾನು ಮಾಡೋಕ್ಕಾಗಲ್ಲ. ನಿಮ್ಗೆ ಬೇಕಾದ್ರೆ ವಾಟ್ಸಪ್ ಮಾಡಿ.
ಸರಿ ಆಯಿತು, okay okay, thanks.
ಏನಾದ್ರು ಡೌಟ್ ಇದ್ದರೆ ನನಗೆ ಒಂದು ಕಾಲ್ ಮಾಡಿ.
Okay, thank you. ಏನು ಗೊತ್ತಾ, ಹ್ಯಾಂಡ್ಲ್ ಬಾರ್ ಲೆಂತ್ ಇತ್ತಲ್ಲ, ಸೊ ಈ ಕೇಬಲು ಶಾರ್ಟ್ ಆಗೋದು ಹಿಂಗೆ ಲೆಂತ್ ಇದ್ದಾಗ. ಈ ಕೇಬಲ್ ಸ್ಟ್ರೈಟ್ ಇದ್ದರೆ ಏನು ಅನ್ಸಲ್ಲ, ಬಟ್ ಗಾಡಿ ರೈಸ್ ಆಗ್ತಿರಲಿಲ್ಲ. ಗಾಡಿ ರೈಸ್ ಆದಾಗ ನಾನು ಥ್ರಾಟಲ್ ಕೇಬಲ್ ಬೇರೆ ಕಡೆಯಿಂದ ಆಚೆ ಹಾಕ್ಸಿಬಿಟ್ಟಿದ್ದೆ. ನೋಡಿ, ಇವಾಗಲೂ ಆಚೆನೇ ಇದೆ, ಹಿಂಗೆ ಆಚೆ ಹಾಕ್ಸಿದ್ದೆ ನಾನು. ಈ ಕೇಬಲ್ ಇಲ್ಲಿ ಲೆಂತ್ ಬರೋದಲ್ಲ, ಹಿಂಗೆ ಲೆಫ್ಟಿಗೆ ತಿರುಗಿಸಿದಾಗ ಇದು ಸ್ವಲ್ಪ ಎಂಗೇಜ್ ಆಗೋದಂತೆ. ಈ ಥರ ಎಂಗೇಜ್ ಆಗೋದು ಲೆಫ್ಟಿಗೆ ತಿರುಗಿಸಿದಾಗ. ಆ ಥರ ಈ ನಂಗೆ ಏನು ಪ್ರೆಸ್ ಮಾಡಿದಾಗ ಪ್ಲೇ ಆಗುತ್ತೆ, ಈ ಥರ ಎಂಗೇಜ್ ಆಗುತ್ತೆ. ಸೊ ಆವಾಗ ಬರ್ನ್ ಆಗುತ್ತೆ, ಲೈಟಾಗಿ ಎಂಗೇಜ್ ಆಗಿ ಬರ್ನಿಂಗ್ ಚಾನ್ಸಸ್ ಜಾಸ್ತಿ ಆಗ್ತಾಯಿತ್ತು. ಸೊ ಹಂಗಾಗಿ ಈ ಥರ ಪ್ರಾಬ್ಲಮ್ ಆಗಿದೆ ಇದು. ಓಕೆ, thanks Srinivas ಅಂತ. ಇವರು ಅಡ್ವೈಸರು ಬ್ರಿಡ್ಜ್ಸ್ಟೋನ್ ಏಜೆನ್ಸೀಸ್ ಅಂತ TVS ರಾಜಾಜಿನಗರಲ್ಲಿ. ನಾನು ಆ ಒಂದ್ಸಲಿ ಪ್ರಾಬ್ಲಮ್ಗೆ ಅಲ್ಲಿ ಬಿಟ್ಟಿದ್ದು, ಇನ್ನೊಂದ್ಸಲಿನೂ ಪ್ರಾಬ್ಲಮ್ಗೆ ಬಿಟ್ಟಿದ್ದು. ಸೇಮು ಕಂಪ್ಲೇಂಟ್ ಹಾಕಾದ್ಮೇಲೆ ಎರಡು ಸಲಿನೂ ಅಲ್ಲೇ ಬಿಟ್ಟಿದ್ದು. TVS ಅಲ್ಲಿ ಅಶೋಕ್ ಅಂತ ಟೆರಿಟರಿ ಮ್ಯಾನೇಜರು, ಅವ್ರು ಅಟೆಂಡ್ ಮಾಡಿ ಬೇಗ ಕ್ಲಿಯರ್ ಮಾಡಿಕೊಟ್ರು. ಬಂದೆ ನೆಕ್ಸ್ಟ್ ಹೇಳಿದ್ದಕ್ಕೇ ಬನ್ನಿ ಅಂತಂದರು. ನಾನು ಫ್ರೀ ಆಗಿದ್ದ ಟೈಮ್ಗೆ ನಾನು ಹೇಳಿದೆ, ಅದಕ್ಕೆ ಬನ್ನಿ ಅಂತಂದರು, ಕ್ಲಿಯರ್ ಮಾಡಿಕೊಟ್ಟಿದ್ದಾರೆ. 2,500 ಓಡಿಸಾದ್ಮೇಲೆ ಮತ್ತೆ ತೊಗೊಂಡೋಗಿ ಬಿಡೋಣ, ಏನು ಹೇಳ್ತಾರೆ ನೋಡೋಣ, ಬರ್ನಾಗೈತಾ ಗಿರ್ನಾಗೈತಾ ಏನಂತ ಅಲ್ಲೇ ಬಿಡ್ತೀನಿ ರಾಜಾಜಿನಗರಲ್ಲೇ. ಸೊ ಅವಾಗ ಗೊತ್ತಾಗುತ್ತೆ ಏನಂತ ಅಂದ್ಬಿಟ್ಟು ಮ್ಯಾಟ್ರು. ಸೊ ಇವಾಗ ಓಕೆ ಗುರು, ಪ್ರಾಬ್ಲಮ್ ಏನಿಲ್ಲ ಅಷ್ಟು. ಗೇರ್ ಶಿಫ್ಟಿಂಗ್ ಹಾರ್ಡು ಸ್ವಲ್ಪ ಸ್ವಲ್ಪ ಯಾವಾಗಲೂ ಒಂದೊಂದ್ಸಲಿ ಬರ್ತದೆ, ಅದು ಯಾವ ಟೈಮ್ ಅಂದರೆ ಬಿಡಿ ಹೋಲಿ, ಅದು ಪ್ರಾಬ್ಲಮ್ಗಳು ಹೇಳಿ ಹೇಳಿ ಬೇಜಾರಾಗತ್ತೆ. ಸೊ ಓಕೆ, ಅಷ್ಟು ಅನ್ನಿಸ್ತಿಲ್ಲ ನನಗೆ. ಫ್ರೀಕ್ವೆಂಟ್ ಎಲ್ಲೋ ರೇರ್ ಕೇಸು, ಬೇರೆ ಗಾಡಿನ ಓಡಿಸ್ ನೋಡಿದೆ, ಅದರಲ್ಲೂ ರೇರ್ ಕೇಸಲ್ಲಿ ಇದೆ. ಸೊ ನಾನೇ ಫಿಕ್ಸ್ ಆಗೋಗ್ಬಿಟ್ಟೆ, ಇದು ಇನ್ಬಿಲ್ಟ್ ಪ್ರಾಬ್ಲಮ್ ಅಂತ, ಏನು ಮಾಡೋಕ್ಕಾಗಲ್ಲ ಅಂತ. ಸೊ ಬರ್ನಾಗದೆ ಇದ್ದಿದ್ದು ಅವಾಯ್ಡ್ ಆಯಿತು ಅಂದರೆ ಸಾಕು, ನೆಕ್ಸ್ಟ್ ಸರ್ವಿಸಲ್ಲಿ ಗೊತ್ತಾಗುತ್ತೆ, ಅವಾಯ್ಡ್ ಆಗಿದ್ದರೆ ಗೊತ್ತಾಗುತ್ತೆ, ನೋಡೋಣ. ಸಿಗೋಣ, ಬರಲಾ, ಬಾಯ್, ಟಾಟಾ, ಸಿ you. Subscribe ಆಗಿಲ್ಲ ಮತ್ತೆ ಹೇಳ್ತಿದ್ದೀನಿ, ಸಬ್ಸ್ಕ್ರೈಬ್, ಹಂಗೆ ಗಂಟೆ ಹೊಡೆದ್ಬಿಡಿ. ಬಾಯ್, ಟಾಟಾ.